ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹನುಮಸಾಗರದಲ್ಲಿ ನೀಡ್ಬೇಸ್ ಇಂಡಿಯಾ ಸಂಸ್ಥೆಯ ಉಚಿತ ಕಂಪ್ಯೂಟರ್ ತರಬೇತಿ ಕೇಂದ್ರವನ್ನ ಉದ್ಘಾಟನೆ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ದೇವೇಂದ್ರ ತಾಳಿಕೋಟೆ, ಎಸ್ಬಿಎಚ್ ಬ್ಯಾಂಕ್ನ ವ್ಯವಸ್ಥಾಪಕರು ಡಾಕ್ಟರ್ ಶರಣು ಹವಲ್ದಾರ್ ನಾಗರಾಜ್ ಕಂದಗಲ್, ಬಿಜೆಪಿ ಮುಖಂಡರು, ಸಂಸ್ಥೆಯ ಸಹ ನಿರ್ದೇಶಕರು ಮಲ್ಲಿಕಾರ್ಜುನ್ ಬಡಗೇರ ಅವರು ಮಾತನಾಡಿ, ಪಟ್ಟಣದ ಸುತ್ತಮುತ್ತಲಿನ ಯುವಕ ಯುವತಿಯರು ಈ ಸಂಸ್ಥೆಯ ಉಚಿತ ಕಂಪ್ಯೂಟರ್ ತರಬೇತಿಯನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ವಿನಂತಿಸಿಕೊಂಡರು. ಸಂಸ್ಥೆಯ ತಾಲೂಕಿನ ಸಂಯೋಜಕರಾದ ಮಾಂತೇಶ್ ಅಂಗಡಿ, ವೆಂಕಟೇಶ್ ಬಸೂದೆ, ಟೈಲರಿಂಗ್ ವಿಭಾಗದ ಶಿಕ್ಷಕಿಯರಾದ ಶ್ರೀಮತಿ ಬಸಮ್ಮ, ಶ್ರೀಮತಿ ಶಾಂತಾ ಸೋಡಿ, ಭಾಗ್ಯಶ್ರೀ ಪಾವಿ, ಸರೋಜಮ್ಮ ಮದ್ನ್ಯಾಳ, ಸುನೀಲ್ ಬಸೂದೆ, ಹಂಬಾಸ್ ಬಸವ, ಡಾಕ್ಟರ್ ಯಮನೂರಪ್ಪ ಮನ್ನೇರಾಳ, ದುರ್ಗೇಶ್ ಮಿಯಾಪುರ್, ರಾಜು ಡ್ರೈವರ್ ಇನ್ನು ಅನೇಕರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಮೌನೇಶ್ ಎಚ್ ನಾಯಕ್, ಸಹ ಸಂಪಾದಕರು, KODATAGERI EXPRESS ನ್ಯೂಸ್ ಕನ್ನಡ. ನಮಸ್ಕಾರ.